ಸೂರಜ್ ರೇವಣ್ಣ ಭಾಷಣ ಮಾಡ್ತಾ ಇದ್ದಾರೆ. ಸೂರಜ್ ರೇವಣ್ಣ ಭಾಷಣ ಮಾಡ್ತಾ ಇದ್ದಾರೆ. ತೇಟ್ ಅವರ ತಾತನ ಸ್ಟೈಲ್ ನಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಸೂರಜ್ ರೇವಣ್ಣ ಹೇಳ್ತಾರೆ, ಹೆಣ್ಣು ಮಕ್ಕಳನ್ನ ಕೆಟ್ಟ ಪದಗಳಿಂದ ನಿಂದಿಸ್ತಾರೆ. ಸೂರಜ್ ರೇವಣ್ಣ ಹೇಳ್ತಾರೆ, ಪೆನ್ ಡ್ರೈವ್ ಅನ್ನ ಹಂಚಿ ಶ್ರೇಯಸ್ ಪಟೇಲ್ ಎಂ ಪಿ ಆಗೋದ ಅಂತೇಳಿ. ಪರಪ್ಪನ ಅಗ್ರಹಾರದಲ್ಲಿದ್ದಾರಲ್ಲ ಇವರ ಅಣ್ಣ, ಇವರ ಅಣ್ಣ ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲ್ ರೇವಣ್ಣ ಇದಾನಲ್ಲ, ಮೂರು ಚಾರ್ಜ್ ಶೀಟ್ಗಳಲ್ಲಿ ಇವನು ಮಾಡಿರುವಂತಹ ಏನು ವಿಕೃತ ಕಾಮದ ವಿಚಾರ ಮೂರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆಯಲ್ಲ, ಇದರ ಬಗ್ಗೆ ಪ್ರ ಸೂರಜ್ ರೇವಣ್ಣ ಏನ್ ಹೇಳ್ತಾರಪ್ಪ? ನಿಜಕ್ಕೂ ಆ ವ್ಯಕ್ತಿಯ ಮಾತನ್ನ ಕೇಳೋದಕ್ಕೆ ಸುತ್ತಲೂ ಜನ ಸೇರಿದಾರಲ್ರಿ, ಹಾಸನದ ಜನ ಸುತ್ತಲೂ ಕೇಳಿ ಚಪ್ಪಾಳೆ ತಟ್ತಾರಲ್ರಿ. ನಿಜಕ್ಕೂ ಇವ್ರು ಏನು ಅಂತ ಅರ್ಥ ಆಗ್ತಾ ಇಲ್ಲ.
ಕೊನೆಯದಾಗಿ ಕೊನೆಯ ಒಂದು ಸಣ್ಣ ಅನುಭವ ಹೇಳ್ತೀನಿ. ನಮ್ಮ ತಾತ ಅವ್ರು ಹೇಳ್ತಾ ಇದ್ರು, Hassan ಜಿಲ್ಲೆಯಲ್ಲಿ ನನ್ನ ಅಭಿಪ್ರಾಯದಲ್ಲಿ ಯಾವ ಪಾರ್ಟಿ ಯಾವ ಪಕ್ಷವೂ ಇಲ್ಲ, ಇರದೇ ಎರಡು ಪಕ್ಷ, ಒಂದು ದೇವೇಗೌಡರು ಪರ, ಒಂದು ದೇವೇಗೌಡರು ವಿರುದ್ಧ ಅಂತ ಹೇಳುದು. ನನಗೆ ಅದು ಈಗ ಅನುಭವ ಆಗ್ತಾ ಇದೆ. ಈ ಮೂರನೇ ಪಾಠ ನನಗೆ ಇನ್ನೂ ಗೊತ್ತಾಗಿರ್ಲಿಲ್ಲ. ಈಗ ಮೊನ್ನೆ ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಅನುಭವ ಆಗ್ತಾ ಇದೆ. ಯಾಕೆ ಈ ಮಾತನ್ನ ನೆನಪು ಮಾಡಿಕೊಂಡೆ ಅಂದ್ರೆ, ನನಗೆ ಮೊನ್ನೆ ಹುಷಾರಿಲ್ಲ, ತುಂಬಾ ಹುಷಾರಿರ್ಲಿಲ್ಲ, ಅದೇನೋ ಸೋಕಾದಂಗೆ ಆಗಿದೆ ಅಂದ್ಬಿಟ್ಟು ಅದ್ಯಾರೋ ಹಳೆ ಯಮ್ಮನ್ ಕರ್ಕೊಂಬಂದು ದೃಷ್ಟಿ ತೆಗೆಸ್ತಾ ಇದ್ರು. ನಾಯಿ ಕಣ್ಣು ನರಿ ಕಣ್ಣು ಅಂತ ದೃಷ್ಟಿ ತೆಗಿತಾ ಇದ್ರು ಅಮ್ಮ. ನಾನು ಮನ್ಸಲ್ಲಿ ಹೇಳ್ದೆ, ಮನ್ಸಲ್ಲಿ ಅನ್ಕಂಡೆ, ಅವ್ವ ಯಾಕವ್ವ ನೀನ್ ಹೇಳಲಿಲ್ಲ. ಇವತ್ತು ಯಾವ ಯಾವುದೇ ಆದಂಥ ಮಹಿಳೆಯರಿಗೆ ಇದು ತಪ್ಪು ರೀತಿಯಲ್ಲಿ ಮಾತಾಡಬೇಕು ಅಂತಲ್ಲ. ಇವತ್ತು ಏನು ದೇವೇಗೌಡರು ವಿರುದ್ಧ ಅಂತ ಕೆಲವು ಬಿಂಬಿಸ್ಕೊಳ್ಳದೆ ಪಾರ್ಟಿ ಒಳಗಡೆನೆ ಇಟ್ಕೊಂಡು ಮೋಸ ಮಾಡ್ತಾರೆ, ಅವ್ರಿಗೆ ಈ ಅರ್ಥ ಹೇಳಿದೆ ಅಂತ ಹೇಳಕ್ ಬಯಸ್ತೀನಿ ನಾನು. ಅವ್ರಿಗೆ ಹೇಳಕ್ ಬಯಸ್ತೀನಿ, ಈ ಮನುಷ್ಯನ್ ಕೆಳಬಿಡವ ಅಂತ ಜ್ಞಾಪಿಸ್ಕೊಳ್ಳಕ್ ಬಯಸ್ತೀನಿ. ಇದು ಯಾವುದೇ ಹೆಣ್ಮಕ್ಳು ವಿಷಯ ಅಲ್ಲ. ಈ ಮುಖ್ಯವಾಗಿ ಈ ನಾಟಕ ಆಡ್ಕೊಂಡು ನಿಮ್ ಜೊತೆನೇ ಇರ್ತೀವಿ ಸ್ವಾಮಿ, ನಿಮ್ಗೆ ಬಂದಾಗ ಹಾಲು ಕೊಡ್ತಾರೆ ಮನೆಗೆ, ಆಮೇಲೆ ಮುಂದೆ ಮಾರನೇ ದಿನ ಇನ್ನೊಬ್ರ ಕರ್ಸ ಅವ್ರಿಗೂ ಹಾಲು ಕೊಡ್ತಾರೆ.
ಬೇಡ.
ಸೂರಜ್ ರೇವಣ್ಣ ಭಾಷಣ ಮಾಡ್ತಾ ಇದ್ದಾರೆ. ಸೂರಜ್ ರೇವಣ್ಣ ಭಾಷಣ ಮಾಡ್ತಾ ಇದ್ದಾರೆ. ತೇಟ್ ಅವರ ತಾತನ ಸ್ಟೈಲ್ ನಲ್ಲಿ ಭಾಷಣ ಮಾಡ್ತಾ ಇದ್ದಾರೆ. ಸೂರಜ್ ರೇವಣ್ಣ ಹೇಳ್ತಾರೆ, ಹೆಣ್ಣು ಮಕ್ಕಳನ್ನ ಕೆಟ್ಟ ಪದಗಳಿಂದ ನಿಂದಿಸ್ತಾರೆ. ಸೂರಜ್ ರೇವಣ್ಣ ಹೇಳ್ತಾರೆ, ಪೆನ್ ಡ್ರೈವ್ ಅನ್ನ ಹಂಚಿ ಶ್ರೇಯಸ್ ಪಟೇಲ್ ಎಂ ಪಿ ಆಗೋದ ಅಂತೇಳಿ. ಪರಪ್ಪನ ಅಗ್ರಹಾರದಲ್ಲಿದ್ದಾರಲ್ಲ ಇವರ ಅಣ್ಣ, ಇವರ ಅಣ್ಣ ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲ್ ರೇವಣ್ಣ ಇದ್ದಾನಲ್ಲ, ಮೂರು ಚಾರ್ಜ್ ಶೀಟ್ಗಳಲ್ಲಿ ಇವರು ಮಾಡಿರುವಂತಹ ಏನು ವಿಕೃತ ಕಾಮದ ವಿಚಾರ ಮೂರು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಆಗಿದೆಯಲ್ಲ, ಇದರ ಬಗ್ಗೆ ಪ್ರ ಸೂರಜ್ ರೇವಣ್ಣ ಏನ್ ಹೇಳ್ತಾರಪ್ಪ? ನಿಜಕ್ಕೂ ಆ ವ್ಯಕ್ತಿಯ ಮಾತನ್ನ ಕೇಳೋದಕ್ಕೆ ಸುತ್ತಲೂ ಜನ ಸೇರಿದಾರಲ್ರಿ, ಹಾಸನದ ಜನ ಸುತ್ತಲೂ ಕೇಳಿ ಚಪ್ಪಾಳೆ ತಟ್ತಾರಲ್ರಿ. ನಿಜಕ್ಕೂ ಇವರು ಏನು ಅಂತ ಅರ್ಥ ಆಗ್ತಾ ಇಲ್ಲ, ಏನು ಅಂತ ಅರ್ಥ ಆಗ್ತಾ ಇಲ್ಲ. ಸಲಿಂಗ ಕಾಮದ ಹೆಸರಿನಲ್ಲಿ ಈ ವ್ಯಕ್ತಿನೂ ಜೈಲಿಗೆ ಹೋಗಿ ಬೇಲ್ ಮೇಲೆ ಹೊರಗಡೆ ಇದ್ದಾನಲ್ರಿ. ನಾವು ಕಟ್ಟುತ್ತೇವೆ, ನಾವು ಮಾಡ್ತೇವೆ, ಪ್ರಾಯಶ್ಚಿತ್ತನೇ ಇಲ್ವಲ್ರಿ ಇವರಿಗೆ, ಪಶ್ಚಾತ್ತಾಪನೇ ಇಲ್ವಲ್ರಿ ಇವರಿಗೆ. ಅಧಿಕಾರ ಬೇಕು. ನೂರಾರು ಜನ ಹೆಣ್ಣು ಮಕ್ಕಳ ಜೀವನವನ್ನ ಹಾಳು ಮಾಡಿದಂತಹ ಇವರ ಅಣ್ಣ, ನೂರಾರು ಜನ ಮಕ್ಕಳ ಮನೆ ಕೆಲಸ ಮಾಡಿದಂತ ಆ ಮನೆ ಕೆಲಸದ ಆಕೆಯನ್ನು ಬಡಿದಂತ ಇವರ ಅಣ್ಣ, ವಿದೇಶಕ್ಕೆ ಹೋಗಿ ಬಚ್ಚಿಟ್ಕೊಂಡಿದ್ದಂತ ಇವರ ಅಣ್ಣ, ಇವರ ತಾಯಿ ಏನು ಆಮಿಷಗಳನ್ನ ಒಡ್ಡಿ ಇವತ್ತು ಅವರ ಮೇಲೆ ಅವರು ಸಹ ಬೇಲ್ ಮೇಲೆ ಇದಾರಲ್ಲ, ರೇವಣ್ಣರು ಸಹ ಬೇಲ್ ಮೇಲೆ ಇದಾರಲ್ಲ, ಇವರು ನಿಜಕ್ಕೂ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ? ಇವ್ರಿಗೆ ಮನಸ್ಸಾಕ್ಷಿ ಅನ್ನೋದೇ ಇಲ್ವಾ ಇವರಿಗೆ? ನೂರಾರು ವಿಡಿಯೋಗಳು, ನೂರಾರು ವಿಡಿಯೋಗಳನ್ನ ವಿಕೃತ ಮನಸ್ಸಿನಿಂದ ವಿಕೃತ ಕಾಮಕ್ಕೆ ಬಲಿಯಾಗಿರುವಂತ ಹೆಣ್ಣು ಮಕ್ಕಳ ಪರಿಸ್ಥಿತಿ ಏನ್ರಿ? ಆ ಸೂರಜ್ ರೇವಣ್ಣ ಭಾಷಣ ಮಾಡೋದನ್ನ ನೋಡ್ತಾ ಇದ್ರೆ ಏನೂ ಆಗೇ ಇಲ್ವೇನೋ. ದೈವ ಭಕ್ತರು ಅಂತ ಹೇಳ್ತಾರಲ್ರಿ, ಇಪ್ಪತ್ನಾಲ್ಕು ಗಂಟೆ ನಿಂಬೆಹಣ್ಣ ಕೈಲಿಟ್ಕೊಂಡು ಎಲ್ಲಾ ದೇವರುಗಳಿಗೂ ಪೂಜೆ ಮಾಡ್ತಾರಲ್ರಿ ಇವರು. ಹಾಗಾದ್ರೆ ಹೆಣ್ಣು ಮಕ್ಕಳಿಗೆ ಇವರು ಮಾಡಿದಂತಹ ಅನ್ಯಾಯ ಲೆಕ್ಕಕ್ಕೆ ಇಲ್ವಾ? ನಂಗೆ ಆಶ್ಚರ್ಯ ಆಗಿದ್ದು ಏನ್ ಗೊತ್ತಾ? ಆ ಸೂರಜ್ ರೇವಣ್ಣ ಭಾಷಣ ಮಾಡ್ತಾ ಇದ್ದಾರೆ, ಅದನ್ನ ಕೇಳ್ಕೊಂಡು ಸುತ್ತಮುತ್ತ ಜನ ಚಪ್ಪಾಳೆ ತಟ್ಕೊಂಡು ಅವ್ರ ಮಾತನ್ನ ಕೇಳ್ತಾರೆ ಅಂತಂದ್ರೆ ಈ ಭಾರತ ದೇಶ ಯಾವ ಸ್ಥಿತಿಗೆ ಹೋಗ್ತಾ ಇದೆ? ಅನ್ಯಾಯ ಮಾಡಿರುವಂತಹ ವ್ಯಕ್ತಿ, ಸಲಿಂಗ ಕಾಮದ ಹೆಸರಿನಲ್ಲಿ ಬೇಲ್ ಮೇಲಿರುವಂತಹ ವ್ಯಕ್ತಿ, ಇವತ್ತಿಗೂ ಸಹ ಪ್ರಜ್ವಲ್ ರೇವಣ್ಣ ಜೈಲಲ್ಲಿರುವಂತಹ ವ್ಯಕ್ತಿ, ಅವರನ್ನ ವಹಿಸಿಕೊಂಡು ಈ ವ್ಯಕ್ತಿ ಮಾತಾಡ್ತಾರೆ, ನಾನು ಪ್ರಜ್ವಲ್ ರೇವಣ್ಣ ಇಬ್ರು ಸೇರಿ ಮತ್ತೊಮ್ಮೆ ಪಕ್ಷವನ್ನು ಕಟ್ತೀವಿ, ನಾವು ಅಧಿಕಾರಕ್ಕೆ ತರ್ತೀವಿ ಅಂತ ಹೇಳ್ತಾರೆ ಅಂತಂದಾಗ ಅಲ್ಲಿ ಸುತ್ತಮುತ್ತ ಕೂತಿರುವಂತ ಜನ ಜೋರಾಗಿ ಚಪ್ಪಾಳೆ ತಟ್ತಾರೆ ಅಂತಂದ್ರೆ ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ. ಹಾಗಾದ್ರೆ ಅನ್ಯಾಯ, ಅಕ್ರಮ, ಅನೀತಿ, ಮೋಸ, ಸುಳ್ಳು ಏನೇ ಆದ್ರೂ ಎಲ್ಲ ಮಾಫಿನಾ? ಮುನಿರತ್ನ ಇವತ್ತು ಏಡ್ಸ್ ಇಂಜೆಕ್ಷನ್ ಅನ್ನ ಕೊಟ್ಟು ಈ ಕೆಟ್ಟ ಮಾತುಗಳನ್ನ ಇದು ಮಾಡ್ಕೊ ಮಾಡ್ಕೊಂಡು ಏನೋ ಹನಿ ಟ್ರಾಪ್ ಮಾಡಿ ಇವತ್ತು ಬೇಲ್ ಮೇಲೆ ಹೊರಗಡೆ ಇದ್ದಾನೆ, ಅವನನ್ನೂ ನೀವು ದೇವರಂತ ಪೂಜಿಸ್ತೀರಿ. ಇವತ್ತು ಜೈಲಿನಲ್ಲಿರುವಂಥ ಪ್ರಜ್ವಲ್ ರೇವಣ್ಣನ್ನು ನೀವು ಓಲೈಸ್ತೀರಿ, ಬೇಲ್ ಮೇಲೆ ಇರುವಂಥ ಸೂರಜ್ ರೇವಣ್ಣನ ಮಾತನ್ನ ಕೇಳಿ ಚಪ್ಪಾಳೆ ತಟ್ತೀರಿ. ಪೆನ್ ಡ್ರೈವ್ ಅನ್ನ ಸೃಷ್ಟಿ ಮಾಡಿದ್ದೇನಪ್ಪ? ಪೆನ್ ಡ್ರೈವ್ ಅನ್ನ ಸೃಷ್ಟಿ ಮಾಡಿದ್ರ ಸೂರಜ್ ರೇವಣ್ಣ? ಆ ಪೆನ್ ಡ್ರೈವ್ ಅಲ್ಲಿರುವಂತಹ ಕೆಲಸದ ಮನೆಯ ಕೆಲಸದ ಆಕೆ ಆ ಹೆಣ್ಣುಮಗಳು ಹೇಳ್ತಾ ಇದ್ದಾಳಲ್ಲ, ಬೇಡ ಬೇಡ ಅಂತ ಹೇಳಿದ್ರು ಬಿಡ್ಲಿಲ್ಲ ಅಂತೇಳಿ. ಆ ಕೆಲಸದ ಹೆಣ್ಣುಮಗಳು ಹೇಳಿರುವುದು ಸತ್ಯನಾ? ಅದು ಎಡಿಟೆಡಾ? ಇನ್ನೊಬ್ಬ ಹೆಣ್ಣುಮಗಳು ಹೇಳಿರುವಂಥದ್ದು ಅದು ಎಡಿಟೆಡಾ? ಇದು ಸತ್ಯ ಅಲ್ವಾ? ಹಂಗಾದ್ರೆ ನೀವು ಹಣ ಇರೋರು ಏನ್ ಬೇಕಾದ್ರೂ ಮಾಡ್ಬೋದು, ಸತ್ಯವನ್ನ ಸಾಯಿಸ್ಬೋದು, ನ್ಯಾಯವನ್ನ ಸಾಯಿಸ್ಬೋದು, ಹಣದಿಂದ ಏನ್ ಬೇಕಾದ್ರೂ ಕೊಂಡುಕೊಳ್ಬೋದು. ಈ ಮನಸ್ಥಿತಿನ ನಿಮ್ದು? ಇದಕ್ಕೋಸ್ಕರ ದೇವ್ರ ಪೂಜೆ ಮಾಡ್ತೀರಾ ನೀವು? ಎಚ್ ಡಿ ದೇವೇಗೌಡರು ಇದಕ್ಕೋಸ್ಕರ ಪೂಜೆ ಮಾಡ್ತಾರ? ನಿಜಕ್ಕೂ ತಲೆ ತಗ್ಗಿಸುವಂತಹ ಕೆಲಸ. ಆ ಹೆಣ್ಣು ಮಕ್ಕಳನ್ನ ಮಾತನಾಡಿರುವಂತಹ ಮಾತುಗಳನ್ನ ಮತ್ತೆ ನೋಡಿದಾಗ ಪ್ರಾಯಶ್ಚಿತ್ತವಾಗ್ಲಿ, ಪಶ್ಚಾತ್ತಾಪ ಆಗಲಿ, ನಾವು ಮಾಡಿರುವಂತಹ ತಪ್ಪು ಅನ್ನೋದಾಗ್ಲಿ, ಕ್ಷಮೆಯಾಗ್ಲಿ ಇವ್ರ ಬಾಯಲ್ಲಿ ಬರಲೇ ಇಲ್ಲಲ್ಲ, ಇವ್ರ ಬಾಯಲ್ಲಿ ಬರಲೇ ಇಲ್ಲಲ್ಲ. ಪ್ರಜ್ವಲ್ ರೇವಣ್ಣನ ಪ್ರಕರಣ ಆದಾಗ ಇದೇ ರಾಧಾ ಹಿರೇಗೌಡರು ಹಾಸನಕ್ಕೆ ಹೋಗಿ ಜನರನ್ನ ಅಭಿಪ್ರಾಯ ತಗೊಂಡಾಗ ಅದೇ ಹಾಸನದ ಜನ ಪ್ರಜ್ವಲ್ ರೇವಣ್ಣನ ಕೃತ್ಯದ ಬಗ್ಗೆ ಏನೆಲ್ಲ ಮಾತಾಡಿದ್ರು, ಏನೆಲ್ಲ ಮಾತಾಡಿದ್ರು, ಇವತ್ತ್ಯಾಕೆ ಅದನ್ನ ಪ್ರಶ್ನೆ ಮಾಡ್ತಾ ಇಲ್ಲ? ಹಾಗಾದ್ರೆ ನ್ಯಾಯ, ನೀತಿ, ಧರ್ಮಕ್ಕೆ ಬೆಲೆನೇ ಇಲ್ವಾ? ತಲೆ ತಗ್ಗಿಸುವಂತಹ ಮಾತುಗಳು, ತಲೆ ತಗ್ಗಿಸುವಂಥದ್ದು. ನಾವು ವೈಭವೀಕರಿಸ್ತೀವಿ, ರಾಜಕಾರಣಿಗಳನ್ನ ದೇವರು ಅಂತ ಹೇಳ್ತೀವಿ. ಅದೇ ಎಲ್ಲವ ಪ್ರತಿರೂಪ ಇವತ್ತು ಸೂರಜ್ ರೇವಣ್ಣ ಹೆಣ್ಣು ಮಕ್ಕಳನ್ನ ಮತ್ತೊಮ್ಮೆ ಕೆಟ್ಟದಾಗಿ ಮಾತಾಡಿರುವಂಥದ್ದು, ಅವರ ಅಣ್ಣನನ್ನ ಸಮರ್ಥನೆ ಮಾಡ್ಕೊಳ್ತಾ ಇರುವಂಥದ್ದು, ಇವರು ಬೇಲ್ ಮೇಲೆ ಇದ್ರೂ ಸಹ ನಾನು ತಪ್ಪೇ ಮಾಡಿಲ್ಲ ಅಂತ ಇರುವಂಥದ್ದು, ಇವೆಲ್ಲವನ್ನ ನೋಡ್ತಾ ಇದ್ರೆ ನಿಜಕ್ಕೂ ನಾವು ಭಾರತ ದೇಶದಲ್ಲಿ, ಪವಿತ್ರವಾದಂತಹ ಭಾರತ ದೇಶದಲ್ಲಿ ವಾಸ ಮಾಡ್ತಾ ಇದ್ದೀವಿ ಅನ್ಸ್ಬಿಡುತ್ತೆ. ಸತ್ಯಮೇವ ಜಯತೆ ಅಂತೀವಿ. ಎಲ್ಲಿದೆ ರೀ ಸತ್ಯ? ಎಲ್ಲಿದೆ ಸತ್ಯ? ಸತ್ಯವನ್ನ ಸಾಯಿಸ್ತಾ ಇದ್ದಾರೆ ಇವರು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.